ಚುನಾವಣಾ ಆಯೋಗದ ಬಗ್ಗೆ ಆರೋಪ ಎತ್ತಿದಂಥ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಂಥ 272 ಮಂದಿ ದೊಡ್ಡ ಮನುಷ್ಯರು ಆಯೋಗವನ್ನ ಯಾಕೆ ಪ್ರಶ್ನೆ ಮಾಡಲಿಲ್ಲ? ಈ ಮಂದಿ ನಿಜವಾಗಿನೂ ಪ್ರಜಾಪ್ರಭುತ್ವದ ರಕ್ಷಕರೇ ಆಗಿದ್ರೆ ಇವ್ರ ವಿರುದ್ಧ ಯಾಕೆ ಭ್ರಷ್ಟಾಚಾರ ಆರೋಪಗಳು, ರಾಜಕೀಯ ಸಂಬಂಧಗಳ ಆರೋಪಗಳು ಬರ್ತಾ ಇವೆ? ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಅವನತಿ, ಗುಪ್ತಚರ ವೈಫಲ್ಯಗಳ ಬಗ್ಗೆಲ್ಲ ಬಾಯಿ ಬಿಡದ ಈ ಜನರಿಗೆ ಈಗ ವಿರೋಧ ಪಕ್ಷದ ಮೇಲೆ ದಾಳಿ ಮಾಡುವಂತ ತುರ್ತು ಏನಿದೆ? ಚುನಾವಣಾ ಆಯೋಗಕ್ಕೆ ಬೆದರಿಕೆ ನಿಜವಾಗಿನೂ ಗಂಭೀರವಾಗಿದ್ರೆ ಮಾಜಿ ಮುಖ್ಯ ಚುನಾವಣಾ ಆಯುಕ್ತರು ಈ 272 ಮಂದಿಯಲ್ಲಿ ಯಾಕಿಲ್ಲ? ಚುನಾವಣಾ ಆಯೋಗ ಪಾರದರ್ಶಕವಾಗಿರಬೇಕು ಅಂತ ಕೇಳೋದು ಹೇಗ್ ಪ್ರಜಾಪ್ರಭುತ್ವದ ಮೇಲಿನ ದಾಳಿ ಆಗತ್ತೆ? ಬಿಜೆಪಿ IT cell ದಿನಾನೂ ಮಾಡುವಂತಹ ಕೆಲಸವನ್ನೇ ಈ ಪತ್ರದ ಮೂಲಕ ಈ 272 ಮಂದಿ ಮಾಡಿರುವಾಗ ನಿಜಕ್ಕೂ ಬಯಲಿಗೆ ಬಂದಿರೋದು ಅವ್ರದೇ ಅಸಲಿ ಮುಖ ಅಲ್ವಾ? ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಿರುವಂತಹ 272 ಮಹಾನುಭಾವರ ಹಿನ್ನೆಲೆ ಈಗ ದೇಶಾದ್ಯಂತ ಚರ್ಚೆ ಆಗ್ತಾ ಇರುವಾಗ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಪ್ರಶ್ನಿಸುವವರ ವಿರುದ್ಧ, ಸತ್ಯಕ್ಕಾಗಿ ಒತ್ತಾಯ ಮಾಡ್ತಾ ಇರೋರ ವಿರುದ್ಧ ಮತ್ತೊಂದು ವರಸೆ ಶುರುವಾಗಿದೆ. ಈಗ ಚುನಾವಣಾ ಆಯೋಗದ ಬಗ್ಗೆ ತಕರಾರು ತೆಗೆದಿರೋದಕ್ಕೆ 272 ಜನರು ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ. ಈ 272 ಮಂದಿ ಚುನಾವಣಾ ಆಯೋಗ ನಿಜವಾಗಿನೂ ಏನ್ ಮಾಡ್ತಾ ಇದೆ ಅಂತ ಕೇಳಲಿಲ್ಲ. ನೀವು ಭಾರತೀಯ ಪ್ರಜಾಪ್ರಭುತ್ವದ ಮೇಲೆ ದಾಳಿ ಮಾಡ್ತಾ ಇದ್ದೀರಿ ಅಂತ ಯಾರ ಬಗ್ಗೆ ತಕರಾರನ್ನ ಎತ್ತಬೇಕಾಗಿತ್ತೋ ಅದನ್ನ ಈ 272 ಮಂದಿ ಮಾಡ್ಲಿಲ್ಲ. ಆದ್ರೆ ನಮ್ಮ ಪ್ರಜಾಪ್ರಭುತ್ವ ಮತ್ತೆ ಅದರ ಸಂಸ್ಥೆಗಳ ಮೇಲೆ ದಾಳಿ ನಡೀತಾ ಇರೋದನ್ನ ಪ್ರಶ್ನೆ ಮಾಡ್ತಾ ಇರುವಂತ ರಾಹುಲ್ ಗಾಂಧಿ ಅವರನ್ನ ಇವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಪ್ರಜಾಪ್ರಭುತ್ವಕ್ಕೆ ಬೆದರಿಕೆಯಾಗಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ದೊಡ್ಡ ಮನುಷ್ಯರು ಅಂತ ಅನ್ಸ್ಕೊಂಡಿರುವಂತಹ ಈ 272 ಮಂದಿ ಈಗ ಮಾಡಿರುವಂತಹ ಕೆಲಸವನ್ನ ಬಿಜೆಪಿ IT cell ಮಂದಿ ದಿನಾನು ಮಾಡ್ತಾ ಇದ್ದಾರೆ. ಈ ಪತ್ರ ಬರೆಸೋದಿಕ್ಕೆ ಈ 272 ಜನರನ್ನ ಯಾಕೆ ಮುಂದಕ್ಕೆ ತರಬೇಕಾಯ್ತು? ಮತ್ತೆ ಈ ದೊಡ್ಡ ಮನುಷ್ಯರೆಲ್ಲ ನಿಜವಾಗಿನೂ ಯಾರು ಇವರು? ಕಾಂಗ್ರೆಸ್ ಪಕ್ಷದ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಮತ್ತೆ ಕೆಲವು ಪತ್ರಕರ್ತರು ಟ್ವಿಟರ್ನಲ್ಲಿ ಈ 272 ಮಂದಿ ದೊಡ್ಡ ಮನುಷ್ಯರ ಬಗ್ಗೆ ಮಾಹಿತಿಗಳನ್ನ ಪೋಸ್ಟ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಂತಹ ಈ 272 ಜನರಲ್ಲಿ ಅನೇಕರ ದಾಖಲೆಗಳು ಬಯಲಾಗಿವೆ. ಈಗ ಭ್ರಷ್ಟಾಚಾರದಿಂದ ಹಿಡಿದು ತೀರಾ ಆಕ್ಷೇಪಾರ್ಹ ವಿಷಯಗಳನ್ನ ಪೋಸ್ಟ್ ಮಾಡುವವರೆಗೂ ಅವರ ಜಾತಕಗಳು ಬಯಲಿಗೆ ಬಿದ್ದಿವೆ. ಈಗ ಅವರಲ್ಲಿ ಒಬ್ರು ಯೋಗೇಶ್ ಗುಪ್ತಾ. ಅವರ ಟ್ವಿಟರ್ ಹ್ಯಾಂಡಲ್ನಿಂದ ಪ್ರಕಟವಾಗಿರುವಂತಹ ಆಕ್ಷೇಪಾರ್ಹ ಪೋಸ್ಟ್ ಅನ್ನ ಸುಪ್ರಿಯಾ ಶ್ರೀನೇತ್ ಅವರು ಬಹಿರಂಗಪಡಿಸಿದಾಗ ಯೋಗೇಶ್ ಗುಪ್ತಾ ತಮ್ಮ ಹ್ಯಾಂಡಲ್ ಅನ್ನೇ ಡಿಲೀಟ್ ಮಾಡಿದ್ದಾರೆ. ಯೋಗೇಶ್ ಗುಪ್ತಾ ಮಾಡಿದಂತಹ ಟ್ವೀಟ್ಗಳು ತೀರಾ ಕೀಳು ಅಭಿರುಚಿಯದ್ದಾಗಿದ್ದವು.
ಇನ್ನು 10 ಜನರು ನಿವೃತ್ತಿಯ ನಂತರ ಬಿಜೆಪಿಯನ್ನ ಸೇರಿದವರಾಗಿದ್ದಾರೆ. ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶ ಆದರ್ಶ್ ಕುಮಾರ್ ಗೋಯಲ್, ಮಾಜಿ ರಾ ಮುಖ್ಯಸ್ಥ ಸಂಜೀವ್ ತ್ರಿಪಾಠಿ, ಮಾಜಿ IAS ಅಧಿಕಾರಿ ರಾಜಗೋಪಾಲ್ ನಾಯ್ಡು, ಮಾಜಿ ರಾಯಭಾರಿ ಲಕ್ಷ್ಮೀಪುರಿ, ಮಾಜಿ ರಾಯಭಾರಿ ಯೋಗೇಶ್ ಗುಪ್ತಾ ಇವರಲ್ಲದೆ ಕೆಲವು ಅಧಿಕಾರಿಗಳು, ಮಿಲಿಟರಿ ಮತ್ತೆ ಪೊಲೀಸ್ ಇಲಾಖೆಯ ಹಲವರ ಬಗ್ಗೆ ಮಾಹಿತಿ ಹೊರಬರ್ತಾ ಇದೆ. ಕಳಕಳಿಯುಳ್ಳಂಥ ನಾಗರಿಕರು, ಬುದ್ಧಿಜೀವಿಗಳು ಮತ್ತೆ ಸಿವಿಲ್ ಸೊಸೈಟಿ ಮಂದಿ ಅಂತ ನಟಿಸಿ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಿರುವಂತಹ ಈ ದೊಡ್ಡ ಮನುಷ್ಯರ ಅಸಲಿ ಕಥೆಗಳನ್ನ ಕಾಂಗ್ರೆಸ್ ಈಗ ಬಯಲು ಮಾಡಿದೆ. ಪ್ರಶ್ನೆಗಳನ್ನ ಎತ್ತಿರುವಂತಹ ಬರಹಗಾರರು, ಪತ್ರಕರ್ತರು, ಸಿನಿಮಾ ನಿರ್ಮಾಪಕರು ಮತ್ತೆ ಇತಿಹಾಸಕಾರರನ್ನ 2014ರಿಂದಾನು ದೇಶದ್ರೋಹಿಗಳು ಅಂತ ಕರೆಯಲಾಗ್ತಾ ಇದೆ. ಮಡಿಲ ಮೀಡಿಯಾದ ಈ ಅರಚಾಡುವ ಆಂಕರ್ಗಳು ಸಹ ಅಂಥ ಪತ್ರಕರ್ತರು, ಬರಹಗಾರರು ಮತ್ತೆ ಇತಿಹಾಸಕಾರರಿಗೆ ಸವಾಲನ್ನು ಹಾಕ್ತಾ ಇದ್ದಾರೆ. ಪ್ರಶ್ನೆ ಕೇಳುವ ಪತ್ರಕರ್ತರನ್ನ ದೇಶದ್ರೋಹಿಗಳು ಅಂತ ಕರೆಯೋದು ತಪ್ಪು ಅಂತ ಈ 272 ಜನರಲ್ಲಿ ಒಬ್ಬರಾದ್ರೂ ಹೇಳ್ಬಲ್ರ? ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಂತ ಈ 272 ಜನರಲ್ಲಿ ಒಬ್ಬರಾದಂತಹ BK Singh ಅನ್ನೋರ್ ಬಗ್ಗೆ ವಿಷಯ ಬಯಲಾಗಿದೆ. ಅವರು ಮಾಜಿ ಭಾರತೀಯ ಅರಣ್ಯ ಸೇವಾ ಅಧಿಕಾರಿ ಮತ್ತೆ ಅಕ್ರಮ ಆಸ್ತಿ ಆರೋಪವನ್ನ ಎದುರಿಸ್ತಾ ಇದ್ದವರು. ಈ ಮಾಹಿತಿಯನ್ನ ಸುಪ್ರಿಯಾ ಶ್ರೀನೇತ್ ಅವರು ಹಂಚಿಕೊಂಡಿದ್ದಾರೆ. ಉತ್ತರ ಪ್ರದೇಶದ ಮಾಜಿ ಕಾರ್ಯದರ್ಶಿ ಮತ್ತೆ 1500 ಕೋಟಿಯ ಗೋಮತಿ ರಿವರ್ ಫ್ರಂಟ್ ಹಗರಣದಲ್ಲಿ ಆರೋಪಿಯಾಗಿರುವಂತಹ ದೀಪಕ್ ಸಿಂಘಾಲ್ ಬಗ್ಗೆಯೂ ಕೂಡ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಕೆಲ ಪ್ರಕರಣಗಳಲ್ಲಿ ಹಳೆಯ ಸುದ್ದಿಗಳಿಗೆ ಲಿಂಕ್ಗಳನ್ನ ಕೂಡ ಸುಪ್ರಿಯಾ ಶ್ರೀನೇತ್ ಅವರು ಒದಗಿಸಿದ್ದಾರೆ. ಇಲ್ಲಿ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರ ಪತ್ನಿ ಲಕ್ಷ್ಮೀ ಪುರಿ ಅಂತ ಜನರ ಸಹಿ ಕೂಡ ಈ ಒಂದು ಪತ್ರದಲ್ಲಿದೆ. ಪತ್ರದ ಹಿಂದೆ ಯಾರಿರಬಹುದು ಅನ್ನೋದ್ರ ಬಗ್ಗೆಯೂ ಕೂಡ ಇದು ಸಂದೇಶವನ್ನ ರವಾನಿಸುತ್ತೆ. ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಂತ ಈ ಜನರು ಈಗ ಪತ್ರಿಕಾಗೋಷ್ಠಿಯನ್ನ ನಡೆಸಿ ತಮ್ಮ ಮೇಲಿನ ಎಲ್ಲ ಆರೋಪಗಳ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬಲ್ರ ಇವರು? ಅವರೆಲ್ಲ ಸಿವಿಲ್ ಸೊಸೈಟಿ ಮಂದಿ ಅನ್ನುವಂಥ ಒಂದು ಸೋಗಿನಲ್ಲಿ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ. ಆದ್ರೆ ಅವರೆಲ್ಲರೂ ಬಿಜೆಪಿ ಹೇಳ್ದಾಗೆ ಕೆಲಸ ಮಾಡೋ ಮಂದಿ, ಅವರೆಲ್ಲ ರಾಜಕೀಯ ವ್ಯಕ್ತಿಗಳು ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಪತ್ರ ಬರೆದಿರೋದು ಯಾರು ಅನ್ನೋದನ್ನ ರಾಹುಲ್ ಗಾಂಧಿ ಅವರ ಟೀಮ್ ಈಗ ಬಯಲಿಗೆಳೆದಿದೆ. ಅವರ ರಹಸ್ಯಗಳು ಬಹಿರಂಗಗೊಳ್ತಾ ಇವೆ ಮತ್ತೆ ಇದನ್ನ ಅವ್ರು ಯಾರು ಕೂಡ ನಿರೀಕ್ಷಣೆ ಮಾಡಿರ್ಲಿಲ್ಲ. ಸಿವಿಲ್ ಸೊಸೈಟಿಯ ಮಂದಿ ಅಂತ ನಟಿಸುವಂತ ಇವರು ಭಾರತದ ಪ್ರಜಾಪ್ರಭುತ್ವದ ಮೇಲೆ ದಾಳಿ ನಡೀತಾ ಇದೆ ಅಂತ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಈಗ. ಆದ್ರೆ ಸಿವಿಲ್ ಸೊಸೈಟಿ ಅನ್ನುವಂಥ ಸೋಗಿನಲ್ಲಿ ಬರೆಯಬೇಕಾದ್ರೆ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೂ ಇವರಿಗೂ ಏನ್ ಸಂಬಂಧ? ಅವರು ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಡ್ಬೇಕಾಗಿತ್ತು. ಹೀಗಾಗಿ ಬಿಜೆಪಿನೇ ಅವರಿಂದ ಈ ಒಂದು ಪತ್ರವನ್ನ ಬರೆಸ್ತಾ ಅನ್ನುವಂಥ ಅನುಮಾನ ಹೇಳುತ್ತೆ. ಇದ್ರ ಬದಲು ಬಿಜೆಪಿನೇ ನೇರವಾಗಿ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರಿಬಹುದಾಗಿತ್ತಲ್ವಾ? ಸುಪ್ರಿಯಾ ಶ್ರೀನೇತ್ ಹೇಳಿರುವ ಪ್ರಕಾರ ಸಂಜೀವ್ ತ್ರಿಪಾಠಿ ಮಾಜಿ IPS ಅಧಿಕಾರಿ ಮತ್ತೆ ಮಾಜಿ ರಾ ಮುಖ್ಯಸ್ಥ. 2014ರಲ್ಲಿ ಅವರು ಬಿಜೆಪಿಯನ್ನ ಸೇರ್ತಾರೆ. ರಿಯಾಸಿಯಿಂದ ಹಿಡಿದು ಪಹಲ್ಗಾಮ್ ದಾಳಿ ಮತ್ತೆ ದೆಹಲಿ ಬಾಂಬ್ ದಾಳಿಯವರೆಗೆ ಸತತ ಗುಪ್ತಚರ ವೈಫಲ್ಯಗಳ ಬಗ್ಗೆ ಯಾವತ್ತೂ ಬಾಯಿ ಬಿಟ್ಟಿರದಂತಹ ಈ ಮನುಷ್ಯ ಈಗ ರಾಹುಲ್ ಗಾಂಧಿ ಅವರ ವಿರುದ್ಧ ಟೀಕೆ ಮಾಡೋದಕ್ಕೆ ನಿಂತಿದ್ದಾರೆ.
ಗುಪ್ತಚರ ವೈಫಲ್ಯಗಳ ಬಗ್ಗೆ ಎದ್ದಿರುವಂತಹ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಸಂಜೀವ್ ತ್ರಿಪಾಠಿ ಸರ್ಕಾರಕ್ಕೆ ಯಾವತ್ತಾದ್ರೂ ಒಂದು ಪತ್ರ ಬರೆದಿದ್ದಾರಾ? ರಾಹುಲ್ ಗಾಂಧಿ ಅವರು ವಿಷಕಾರಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಅಂತ ಈ 272 ಮಂದಿ ಪತ್ರದಲ್ಲಿ ಆರೋಪ ಮಾಡಿದ್ದಾರೆ. ರಾಹುಲ್ ಗಾಂಧಿ ಮತಗಟ್ಟೆ ವಿಡಿಯೋಗಳನ್ನ ಕೇಳಿದ್ರೆ ಮೋದಿ ಸರ್ಕಾರ ಅವುಗಳನ್ನ ಒದಗಿಸದಂತೆ ನಿಯಮಗಳನ್ನೇ ಬದಲಾಯಿಸಿತು. ಚುನಾವಣಾ ಆಯುಕ್ತರನ್ನ ಯಾವುದೇ ಕೇಸ್ಗಳಿಂದ ರಕ್ಷಣೆ ಮಾಡೋದಕ್ಕೆ ಒಂದು ಕಾನೂನನ್ನೇ ತರಲಾಯಿತು. ಇದು ಯಾವುದು ಕೂಡ ಈ 272 ದೊಡ್ಡ ಮನುಷ್ಯರಿಗೆ ಕಾಣ್ಲಿಲ್ವ? ಹಾಗಾದ್ರೆ ಮತಗಟ್ಟೆಯ CCTV ಫುಟೇಜ್ಗಳಿಗಾಗಿ ಆಗಸ್ಟ್ನಿಂದಾನು ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗವನ್ನ ಕೇಳ್ತಾ ಇದ್ದಾರೆ. ಆದ್ರೆ 4 ತಿಂಗಳ ನಂತರ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರಿಬೇಕು ಅಂತ ಈ ದೊಡ್ಡ ಮನುಷ್ಯರಿಗೆ ಅನ್ಸಿದ್ ಹೇಗೆ? ಇದೇ ಜನ ಆಯೋಗಕ್ಕೆ ಪತ್ರ ಬರೆದು ನಿಮ್ಮ ಬಗ್ಗೆ ಹೀಗೆಲ್ಲ ಆರೋಪವನ್ನ ಮಾಡ್ಲಾಗ್ತಾ ಇರುವಾಗ ಒಂದಕ್ಕಾದ್ರೂ ಉತ್ತರವನ್ನ ನೀಡಿ ಅಂತ ಯಾಕೆ ಕೇಳಲಿಲ್ಲ? ಈ 272 ಮಂದಿಯಲ್ಲಿರುವಂತಹ ಮತ್ತೊಬ್ರು ಅಂತ ಅಂದ್ರೆ AK Monnappa, ಇವರು ಮಾಜಿ IAS ಅಧಿಕಾರಿಯಾಗಿದ್ದಾರೆ. ಕರ್ನಾಟಕ ಸಾರ್ವಜನಿಕ ಸೇವಾ ಆಯೋಗದ ಪರೀಕ್ಷೆಯಲ್ಲಿ ರಿಗ್ಗಿಂಗ್ ಆರೋಪದ ಮೇಲೆ ಅವರನ್ನ 2003ರಲ್ಲಿ ಕರ್ನಾಟಕ ಸರ್ಕಾರ ಸಸ್ಪೆಂಡ್ ಮಾಡಿತ್ತು. ತನಿಖೆಯನ್ನು ನಡೆಸಲಾರದ ಬಗ್ಗೆ ಮಾಹಿತಿ ಇದೆ. ಇಂಥವರೆಲ್ಲ ಸೇರಿ ಈಗ ರಾಹುಲ್ ಗಾಂಧಿ ಅವರ ವಿರುದ್ಧ ತಕರಾರೆತ್ತಿ ಪತ್ರವನ್ನ ಬರೆಯೋದಿಕ್ಕೆ ಹೇಗೆ ಅರ್ಹರಾಗ್ತಾರೆ? 1998ರ ಗೆಜೆಟೆಡ್ ಪ್ರೊಬೇಷನರ್ಸ್ ನೇಮಕಾತಿಯಲ್ಲಿ ಅಕ್ರಮ ನಡೆಸಿದಂತ ಆರೋಪ ಅವ್ರ ಮೇಲಿತ್ತು ಅಂತ ಹೇಳಲಾಗಿದೆ. 2004ರಲ್ಲಿ ಅವ್ರ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತ ವರದಿ ಇದೆ. ಇಲ್ಲಿನ ಅನೇಕರ ಮೇಲೆ ವಿವಿಧ ಹಗರಣಗಳು ಮತ್ತೆ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಆರೋಪಗಳಿವೆ. ಮಾಜಿ IAS ಅಧಿಕಾರಿ LV Subramanian ಮೇಲೆ ಹೈದರಾಬಾದ್ನಲ್ಲಿ 535 ಎಕರೆ ಭೂ ವ್ಯವಹಾರದ ಒಂದು ಆರೋಪ ಇದೆ. ಸಿಬಿಐ ಈ ಪ್ರಕರಣದ ತನಿಖೆಯನ್ನ ನಡೆಸಿತು. 2012ರಲ್ಲಿ ಅವರು ತಮ್ಮ ವಿರುದ್ಧದ ಪ್ರಕರಣವನ್ನ ರದ್ದುಗೊಳಿಸುವಂತೆ ಸಿಬಿಐಯನ್ನ ಕೇಳ್ಕೊಂಡ್ರು. ಆದ್ರೆ ನ್ಯಾಯಾಲಯ ಅವರ ಅರ್ಜಿಯನ್ನ ತಿರಸ್ಕರಿಸಿತು. ಹಾಗೆ 2018ರಲ್ಲಿ ಅವರ ವಿರುದ್ಧದ ಎಲ್ಲಾ ಪ್ರಕರಣಗಳನ್ನ ವಜಾಗೊಳಿಸಲಾಯಿತು. ವಜಾಗೊಳಿಸೋದಿಕ್ಕೆ ಯಾವುದೇ ಕಾರಣವನ್ನ ನೀಡಲಾಗಿಲ್ಲ ಅಂತ ಹಲವಾರು ಪತ್ರಿಕೆಗಳು ಅದನ್ನ ವರದಿ ಮಾಡಿವೆ. ಬಹುಶಃ ಈ 272 ಮಂದಿ ರಾಹುಲ್ ಗಾಂಧಿ ಅವರ ಬಗ್ಗೆ ದೊಡ್ಡ ತಕರಾರೆತ್ತಿರೋದು ಚುನಾವಣಾ ಅಕ್ರಮಗಳಲ್ಲಿ ಭಾಗಿಯಾಗುವಂತ ಅಧಿಕಾರಿಗಳನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳಿರೋದ್ರ ಬಗ್ಗೆ. ಆಯೋಗದ ನೌಕರರಿಗೆ ರಾಹುಲ್ ಗಾಂಧಿ ಅವರು ಬೆದರಿಕೆಯನ್ನ ಹಾಕಿದ್ದಾರೆ. ನಿವೃತ್ತರಾದ ನಂತರ ಕೂಡ ಅವರನ್ನ ಬಿಡೋದಿಲ್ಲ ಅಂತ ಹೇಳಿದ್ದಾರೆ ಅನ್ನೋದು ಅವರ ಆಕ್ಷೇಪ ಆಗಿದೆ. ಆದ್ರೆ ರಾಹುಲ್ ಗಾಂಧಿ ಅವರ ಸರ್ಕಾರನೇ ಬಂದಿಲ್ಲ. ಹೀಗಿರುವಾಗ ಅವರು ಯಾವುದೇ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತ ಮಾತಾದ್ರೂ ಎಲ್ಲಿಂದ ಬರುತ್ತೆ? ಈ ನಿವೃತ್ತರಿಗೆ ಅಷ್ಟು ಭಯ ಇದ್ರೆ ರಾಹುಲ್ ಗಾಂಧಿ ಅವರಿಗೆ ಬರೆಯುವ ಬದಲು ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೀಬೇಕಾಗಿತ್ತಲ್ವಾ? ರಾಹುಲ್ ಗಾಂಧಿ ಅವರ ಭಾಷಣ ಪ್ರಚೋದನಕಾರಿ ಅಂತ ಈ 272 ಮಂದಿಗೆ ಯಾಕೆ ಅನ್ಸಿದೆ ಅನ್ನೋದು ಕೂಡ ಮತ್ತೊಂದು ಪ್ರಶ್ನೆ ಆಗುತ್ತೆ. ಸುಪ್ರಿಯಾ ಶ್ರೀನೇತ್ ಅವರು ಉತ್ತರ ಪ್ರದೇಶದ DGP ಆಗಿ ನಿವೃತ್ತರಾದಂತಹ IPS ಅಧಿಕಾರಿ ರಾಮ್ ನಾರಾಯಣ್ ಸಿಂಗ್ ಅವ್ರ ಬಗ್ಗೆ ಬರೆದಿದ್ದಾರೆ. ಆದಾಯ ತೆರಿಗೆ ದಾಳಿಯ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ 3 ಕೋಟಿಗೂ ಹೆಚ್ಚು ನಗದು ಪತ್ತೆಯಾಗಿತ್ತು. ಇದೇ ಮಾಜಿ IPS ಅಧಿಕಾರಿಯ ಮನೆಯ ನೆಲಮಾಳಿಗೆಯಲ್ಲಿ 600ಕ್ಕೂ ಹೆಚ್ಚು ಲಾಕರ್ಗಳು ಪತ್ತೆಯಾಗಿದ್ರ ಬಗ್ಗೆಯೂ ಕೂಡ ಸುಪ್ರಿಯಾ ಶ್ರೀನೇತ್ ಅವರು ಬರೆದಿದ್ದಾರೆ. ಈ ದೊಡ್ಡ ಮನುಷ್ಯ ಕೂಡ ಈಗ ರಾಹುಲ್ ಗಾಂಧಿ ಅವರ ವಿರುದ್ಧ ಪತ್ರ ಬರೆದಿದ್ದಾರೆ.
ಇವರೆಲ್ಲ ಮೊದಲು ತಮ್ಮ ಮೇಲಿನ ಆರೋಪಗಳ ಬಗ್ಗೆ ಉತ್ತರವನ್ನ ನೀಡಬೇಕಾಗಿದೆ. ಇಲ್ಲದೇ ಇದ್ರೆ ಇವರೇ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಸಿಲುಕೊಂಡಿರುವಾಗ ರಾಹುಲ್ ಗಾಂಧಿ ಅವರಿಗೆ ಯಾಕೆ ಪತ್ರ ಬರೆದು ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ಸಹಜವಾಗಿಯೇ ಹೇಳುತ್ತೆ. ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದು ಒತ್ತಡ ಹೇರೋ ಮೂಲಕ ಮೋದಿ ಸರ್ಕಾರವನ್ನ ಮೆಚ್ಚಿಸಿ ತಮ್ಮನ್ನ ತಾವು ಬಚಾವ್ ಮಾಡ್ಕೊಳ್ಳೋದಿಕ್ಕೆ ಅವರೆಲ್ಲ ಪ್ರಯತ್ನ ಪಡ್ತಿದ್ದಾರೆ. ಈಗ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆಯೋದಕ್ಕೆ ಭ್ರಷ್ಟ ಅಧಿಕಾರಿಗಳನ್ನ ಬಳಸಲಾಗ್ತಾ ಇದೆ ಅಂತ ಹೇಳಲಾಗ್ತಿದೆ. ಈ 272 ಜನರಲ್ಲಿ ಒಬ್ಬರಾದ್ರೂ ಮಾಜಿ ಚುನಾವಣಾ ಆಯುಕ್ತರಲ್ಲ ಅನ್ನೋದು ಇಲ್ಲಿ ಗಮನಿಸಬೇಕಾದಂತಹ ಸಂಗತಿ. ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ಅವರ ಆರೋಪಗಳು ಅಪಾಯಕಾರಿಯಾಗಿದ್ರೆ ಮಾಜಿ ಚುನಾವಣಾ ಆಯುಕ್ತರೇ ಮಧ್ಯಪ್ರವೇಶ ಮಾಡ್ತಾ ಇದ್ರಲ್ವ ಇಲ್ಲಿ. ಅಲ್ಲದೆ ಚುನಾವಣಾ ಆಯೋಗನೇ ಏನನ್ನೂ ಹೇಳದೆ ಇರುವಾಗ ಈ 272 ಜನರು ಚುನಾವಣಾ ಆಯೋಗದ ಪರವಾಗಿ ರಾಹುಲ್ ಗಾಂಧಿ ಅವರಿಗೆ ಯಾಕೆ ಪತ್ರ ಬರೀತಾ ಇದ್ದಾರೆ? ಚುನಾವಣಾ ಆಯೋಗದಂತಹ ಸಂಸ್ಥೆ ತನ್ನ ಕೆಲಸವನ್ನ ಮಾಡಿದ್ರೆ, ಸಿಬಿಐ, ಇಡಿ ತಮ್ಮ ಕೆಲಸವನ್ನ ಮಾಡಿದ್ರೆ ಇದು ಯಾವುದೂ ಆಗ್ತಾ ಇರಲಿಲ್ಲ. ರಾಹುಲ್ ಗಾಂಧಿ ಅವರು ಪ್ರಶ್ನೆಗಳನ್ನ ಕೇಳ್ತಾ ಇರೋದ್ರಿಂದ ಪ್ರಜಾಪ್ರಭುತ್ವ ಅಪಾಯಕ್ಕೆ ಸಿಲುಕಿಲ್ಲ ಇಲ್ಲಿ. ಆದ್ರೆ ಪ್ರಜಾಪ್ರಭುತ್ವಕ್ಕೆ ಅಪಾಯ ಯಾರಿಂದ ಆಗ್ತಾ ಇದೆಯೋ ಅವ್ರ ಮಗ್ಲಲ್ಲೇ ಹೋಗಿ ನಿಂತ್ಕೊಂಡು ಬಚಾವಾಗೋದಿಕ್ಕೆ ಭ್ರಷ್ಟ ಹಿನ್ನೆಲೆಯ ಮಂದಿ ರಾಹುಲ್ ಗಾಂಧಿ ಅಂತವ್ರ ಮೇಲೇನೆ ಆರೋಪ ಹೊರಿಸೋದಿಕ್ಕೆ ನೋಡ್ತಾ ಇರೋದು ಪ್ರಜಾಪ್ರಭುತ್ವದಲ್ಲಿನ ಅಪಾಯದ ಸಂಕೇತ ಆಗಿದೆ ಇದು. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.